Hello everyone, welcome back to my cooking vlog. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಸುಲಭವಾಗಿ ಆಂಬೋಡೆ ಅಥವಾ ಮಸಾಲೆ ವಡೆ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾವು ಯೂಶ್ವಲಿ ಕಡಲೆಬೇಳೆನೆಲ್ಲ ನೆನೆಸಿ ಮಸಾಲೆ ವಡೆ ಮಾಡ್ತೀವಿ. ಇವತ್ತು ಕಡಲೆಬೇಳೆ ಇಲ್ಲದೇ ಒಂದು ಹತ್ತು ನಿಮಿಷದ ಒಳಗಡೆ ಯಾವ ರೀತಿ ಮಸಾಲೆ ವಡೆನ ಸಿಂಪಲಾಗಿ ಮಾಡಬಹುದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಮಸಾಲೆ ವಡೆಗೆ ನಾವು ಏನೇನು ಸ ಐಟಮ್ಸ್ ಹಾಕ್ತೀವಿ ನೋಡಿ, ಅದೇ ಸೇಮ್ ಹಾಕಬೇಕು ಇದಕ್ಕೂ. ಒಂದು ಈರುಳ್ಳಿ ಸಣ್ಣ ಸಣ್ಣದಾಗಿ ನಾನಿಲ್ಲಿ ಕಟ್ ಮಾಡಿ ಸೇರಿಸಿದ್ದೀನಿ. ಈರುಳ್ಳಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಒಂದೆರಡು ಹಸಿರು ಮೆಣಸಿನ್ಕಾಯಿ, ಹಾಗೆಯೇ ಸಣ್ಣದಾಗಿ ಕಟ್ ಮಾಡಿದಂಥ ಕರಿಬೇವು, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ತಿಂದೇ ಇದ್ದವರು ಬರೀ ಶುಂಠಿ ಪೇಸ್ಟನ್ನು ಹಾಕೋಬೋದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ನೀಟಾಗಿ ಕಲಿಸ್ಬೇಕು. ಹಾಗೆಯೇ ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆನೂ ಸಹ ಸೇರಿಸಿದ್ದೀನಿ. ನೀಟಾಗಿ ಇದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ ಅಲ್ವಾ, ನೀರು ಅಂದರೆ ಈರುಳ್ಳಿಗೆಲ್ಲ ಉಪ್ಪು ಹಾಕಿ ಕಲಸಿದ ನಂತರ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ನೀಟಾಗಿ ಕಲಸಿ ಒಂದು ಎರಡು ಮೂರು ನಿಮಿಷ ಬಿಡಿ. ಹಾಗೆಯೇ ಬೇಕಿದ್ದರೆ ಇದಕ್ಕೆ ಸ್ವಲ್ಪ ಸಬ್ಸಿಗೆ ಸೊಪ್ಪೆಲ್ಲ ಸೇರಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಸಬ್ಸಿಗೆ ಸೊಪ್ಪು ಇಲ್ಲದೇ ಇರೋ ಕಾರಣ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನೇ ಜಾಸ್ತಿ ಹಾಕಿದ್ದೀನಿ. ಹಾಗೆಯೇ ಈ ಕಡೆ ಮಿಕ್ಸರ್ ಜಾರಿಗೆ ನಾನು ಹುರ್ಗಡ್ಲೆ ಸೇರಿಸ್ತಾ ಇದ್ದೀನಿ. ಒಂದು ಕಪ್ ಆಗೋಷ್ಟು ಹುರ್ಗಡ್ಲೆ ಸೇರಿಸ್ತಾ ಇದ್ದೀನಿ. ಹೇಳಿದ್ದೆ ಅಲ್ವಾ, ಈ ಮಸಾಲೆ ವಡೆನ ಕಡಲೆಬೇಳೆ ಇಲ್ಲದೇ ಮಾಡಬಹುದು ಅಂತ. ಸೊ ಕಡಲೆಬೇಳೆ ಬದಲಾಗಿ ಇದಕ್ಕೆ ಹುರ್ಗಡ್ಲೆ ಹಾಕೋಬೇಕು. ಇದಕ್ಕೆ ಒಂದು ಮೂರು ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ. ಟೇಸ್ಟನ್ನು ಕೊಡುತ್ತೆ, ಹಾಗೆಯೇ ಒಳ್ಳೆ ಹೊಂಬಣ್ಣ ಕಲರ್ ಬರುತ್ತೆ ಇದು ಫ್ರೈ ಆದಮೇಲೆ. ಇದನ್ನು ಸ್ವಲ್ಪ ತುಂಬ ನೈಸಾಗಿ ಪೌಡರ್ ಮಾಡ್ಕೋಬಾರ್ದು, ಹಾಗೆಯೇ ತುಂಬಾ ತರಿ ತರಿಯಾಗಿರಬಾರ್ದು. ಮೀಡಿಯಮ್ ಆಗಿ ಇದನ್ನು ಪೌಡರ್ ಮಾಡಿಕೊಂಡು ಈರುಳ್ಳಿ ಮಿಕ್ಸ್ಚರ್ ಜೊತೆಗೆ ಇದನ್ನು ಮಿಕ್ಸ್ ಮಾಡಬೇಕು. ಇಷ್ಟೇ ಇದಕ್ಕೆ ಬೇಕಾಗಿರೋದು. ನೋಡಿ ಎಷ್ಟು ಸಿಂಪಲ್ ಆಗಿದೆ ಅಲ್ವಾ. ಬೇಳೆ ನೆನೆಸ್ಕೋಬೇಕು ಅನ್ನೋದಿಲ್ಲ, ಇದಕ್ಕೆ ಸೋಡಾ ಬೇಡ, ಹಾಗೆಯೇ ಬಿಸಿ ಎಣ್ಣೆನೂ ಹಾಕೋದು ಬೇಡ. ತುಂಬಾ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ. ನೀರೇನು ಹಾಕ್ದೇನೆ ಮೊದಲಿಗೆ ಹಾಗೆಯೇ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ, ಏಕೆಂದರೆ ಈರುಳ್ಳಿ ಎಲ್ಲ ಸ್ವಲ್ಪ ನೀರು ಬಿಟ್ಕೊಂಡಂಗೆ ಆಗಿರುತ್ತೆ ಅಲ್ವಾ. ಆ ನಂತರ ಬೇಕು ಅಂತ ಅನಿಸಿದ್ರೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿಯೇ ಈ ವಡೆ ಹಿಟ್ಟನ್ನು ಕಲಿಸ್ಕೋಬೇಕು. ಹುರ್ಗಡ್ಲೆ ಆಗಿರೋ ಕಾರಣ ತುಂಬ ಜಾಸ್ತಿ ಇದಕ್ಕೆ ನೀರು ಹಿಡ್ಸೋದಿಲ್ಲ. ಒಂದೇ ಸಲ ಜಾಸ್ತಿ ನೀರು ಹಾಕ್ಬಿಟ್ರೆ ಆಮೇಲೆ ಮತ್ತೆ ನೀವು ಇನ್ನೊಂದು ಸ್ವಲ್ಪ ಹುರ್ಗಡ್ಲೆನ ಪೌಡರ್ ಮಾಡಿಕೊಂಡು ಹಾಕಬೇಕಾಗತ್ತೆ. ಒಂದೇ ಒಂದು ಕಪ್ ಹುರ್ಗಡ್ಲೆನೇ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವಡೆಗಳಾಗ್ತವೆ. ಸೊ ಆದಷ್ಟು ನಿಮಗೆ ಎಷ್ಟು ಬೇಕೋ ಕ್ವಾಂಟಿಟಿ ಅಷ್ಟು ನೋಡಿಕೊಂಡು ಪ್ರಿಪೇರ್ ಮಾಡ್ಕೊಳ್ಳಿ. ಹಾಗೆಯೇ ಈ ರೀತಿ ಕಲಸಿದ್ದಾದ ನಂತರ ವಡೆಗಳ ವಡೆಗಳನ್ನೆಲ್ಲ ಒಂದೇ ಸೈಜ್ಗೆ ಎಣ್ಣೆಗೆ ಬಿಡಬೇಕಲ್ವ, ಹಾಗಾಗಿ ಒಂದೇ ಸೈಜ್ನಲ್ಲಿ ನಾನು ಉಂಡೆಗಳನ್ನ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಎಣ್ಣೆನೂ ಸಹ ಕಾದಿದೆ. ಕಾದಿರೋವಂಥ ಎಣ್ಣೆನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಈ ವಡೆಗಳನ್ನ, ಅಂದರೆ ಹಿಟ್ಟು ಏನು ರೌಂಡ್ ಮಾಡಿ ಉಂಡೆ ಮಾಡಿ ಇಟ್ಕೊಂಡಿರ್ತೀನಲ್ವ, ಸ್ವಲ್ಪ ತೇವ ಮಾಡಿಕೊಂಡು ಕೈಗೆ ಈ ರೀತಿ ಮಧ್ಯದಲ್ಲಿ ಪ್ರೆಸ್ ಮಾಡಿ ನಾವು ಯಾವ ರೀತಿ ಮಸಾಲೆ ವಡೆಗೆಲ್ಲ ತಟ್ಟಿ ಬೇಯಿಸ್ತೀವಿ ನೋಡಿ, ಅದೇ ರೀತಿಯೇ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಕೈಗೆ ಇನ್ ಇನ್ ಕೇಸ್ ಏನಾದರೂ ಅಂಟ್ತಾ ಇದೆ ಅಂದರೆ ಸ್ವಲ್ಪ ಕೈನ ತೇವ ಮಾಡಿಕೊಂಡು ಈ ರೀತಿ ಈ ಹಿಟ್ಟನ್ನು ಒತ್ಬಿಟ್ಟು ಎಣ್ಣೆಯಲ್ಲಿ ಬಿಡ್ತಾ ಹೋಗಿ. ಮೀಡಿಯಮ್ ಫ್ಲೇಮ್ನಲ್ಲೇ ಮಾಡಬೇಕು, ಯಾಕೆಂದರೆ ಒಳಗಡೆನೂ ಸ್ವಲ್ಪ ಚೆನ್ನಾಗಿ ಬೇಯಬೇಕು ಅಲ್ವಾ. ಹಾಗೆಯೇ ಹೈ ಫ್ಲೇಮ್ ಇಟ್ಬಿಡ್ತು ಅಂದರೆ ಮೇಲ್ಗಡೆ ಬೇಗ ಬಣ್ಣ ಬಂದ್ಬಿಡುತ್ತೆ, ಹುರ್ಗಡ್ಲೆ ಆಗಿರೋ ಕಾರಣ ಒಳಗಡೆ ಸ್ವಲ್ಪ ಹಸಿ ಹಸಿ ಹಾಗೆ ಇರುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮ್ನಲ್ಲೇ ಇದು ಚೆನ್ನಾಗಿ ಹೊಂಬಣ್ಣ ಬರೋವರೆಗೆ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಳ್ಳಿ. ಸೇಮ್ ಮೆಥಡ್ನಲ್ಲಿ ನಾನು ಮಿಕ್ಕಿದ ವಡೆಗಳನ್ನೂ ಸಹ ಫ್ರೈ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ಹುರ್ಗಡ್ಲೆ ಬರೀ ಹುರ್ಗಡ್ಲೆ ಹಾಕ್ತಾ ಇದ್ದೀವಲ್ವ, ಹಾಗಾಗಿ ಎಣ್ಣೆಯಲ್ಲಿ ಸ್ವಲ್ಪ ನೊರೆ ಅಂಶ ಬಂದೇ ಬರುತ್ತೆ. ನೀವು ಬೇಕಿದ್ದರೆ ಇನ್ನೂ ಗರಿ ಗರಿಯಾಗಬೇಕು ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸ್ಕೋಬೋದು. ಅಂದರೆ ಒಡೆದೋಗೋ ಚಾನ್ಸಸ್ ಇದೆ ಎಣ್ಣೆಗೆ ಹಾಕಿದಾಗ ಅಂತ ಸ್ವಲ್ಪ ಏನಾದರೂ ನಿಮ್ಗೆ ಅನಿಸಿದ್ರೆ ಅಕ್ಕಿ ಹಿಟ್ಟನ್ನು ಸೇರಿಸ್ಕೋಬೋದು. ಆದರೆ ನಾನಿಲ್ಲಿ ಯಾವುದೇ ಅಕ್ಕಿ ಹಿಟ್ಟಾಗಲಿ ಬೇರೆ ಯಾವುದೇ ಹಿಟ್ಟನ್ನು ಸೇರಿಸಿಲ್ಲ, ಬರೀ ಹುರ್ಗಡ್ಲೆನಲ್ಲೇ ಇಷ್ಟು ಚೆನ್ನಾಗಿ ವಡೆಗಳನ್ನ ಮಾಡ್ಬೋದು. ನೋಡಿದ್ರಿ ಅಲ್ವಾ ಎಷ್ಟು ಸಿಂಪಲಾಗಿ ಫಟಾಫಟ್ ಅಂತ ಒಂದು ಹತ್ತು ನಿಮಿಷನೂ ಬೇಕಾಗೋದಿಲ್ಲ, ಅದ್ರ ಒಳಗಡೆನೆ ಪ್ರಿಪೇರ್ ಮಾಡಿಬಿಡ್ಬೋದು. ಯಾರಾದರೂ ಸಡನ್ನಾಗಿ ಗೆಸ್ಟ್ ಬಂದರು ಅಂದ್ರೂ ನೀವು ಮಾಡಿಕೊಡ್ಬೋದು. ಅಥವಾ ಮಧ್ಯಾಹ್ನ ಮಧ್ಯಾಹ್ನ ಲಂಚ್ಗಾಗಿರ್ಬೋದು, ರಾತ್ರಿ ಡಿನ್ನರ್ ಜೊತೆಗೆ ಏನಾದರೂ ನೆಂಚೋದಕ್ಕಾಗಿರ್ಬೋದು, ಅಥವಾ ಸಂಜೆ ಹೊತ್ತು ಟೀ ಕಾಫಿ ಜೊತೆಗಾಗಿರ್ಬೋದು. ಪರ್ಫೆಕ್ಟ್ ಆಗಿರುತ್ತೆ ರೆಸಿಪಿ. ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾನು ಸಿಗ್ತೀನಿ ಇನ್ನೂ ಒಂದು ಈಸಿ ರೆಸಿಪಿ ಜೊತೆಗೆ. ಅಲ್ಲಿವರೆಗೆ ಟೇಕ್ ಕೇರ್.